ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬ್ರೆಡ್ ದೋಸೆ. ಬ್ರೆಡ್ ದೋಸೆ ಅಂದರೆ ಇದಕ್ಕೆ ನಾನು ಬ್ರೆಡ್ ಏನೂ ಹಾಕ್ತಾಯಿಲ್ಲ, ಇದಕ್ಕೆ ಅವಲಕ್ಕಿನೂ ಹಾಕ್ತಾಯಿಲ್ಲ ಮತ್ತು ಉದ್ದಿನಬೇಳೆನೂ ಹಾಕ್ ಉದ್ದಿನಬೇಳೆನೂ ಹಾಕ್ತಾಯಿಲ್ಲ. ಇಲ್ಲಿ ನಾನು ಒಂದು ಕಪ್ ಅಕ್ಕಿಗೆ ಮೂರು ಕಪ್ ಮಂಡಕ್ಕಿ ಹಾಕಬೇಕು. ನಾನಿಲ್ಲಿ ಎರಡು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಆರು ಕಪ್ ಮಂಡಕ್ಕಿ ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಚಮಚ ಮೆಂತೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಒಂದು ಫೈವ್ ಅವರ್ಸ್ ನೆನೆಸಿಟ್ಕೋ. ನೈಟ್ ರುಬ್ಬಿಟ್ಕೊಂಡಿದ್ದೀನಿ. ಬೆಳಗ್ಗೆ ಈ ರೀತಿ ಇದೆ. ಇದಕ್ಕೆ ಸ್ವಲ್ಪ ಸೋಡಾ, ಎರಡು ಸ್ಪೂನ್ ಉಪ್ಪು, ಅರ್ಧ ಬಟ್ಲು ಮೊಸರು ಹಾಕಿ ಕಲಸಿಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಹಾಗೆ ಬಿಡೋಣ. ಅಷ್ಟರಲ್ಲಿ ನಾವು ಒಂದು ಚಟ್ನಿ ಮಾಡ್ಕೊಂಬರೋಣ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಶೇಂಗಾ, ಸ್ವಲ್ಪ ಕಡಲೆ, ಕರಿಬೇವು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು, ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀರು ಸೇರಿಸಿ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಈಗ ಒಂದು ಪ್ಯಾನಲ್ಲಿ ದೋಸೆ ಹಾಕ್ಕೊಂಡು ಲೈಟಾಗಿ ಸ್ಪ್ರೆಡ್ ಮಾಡೋಣ. ಜಾಸ್ತಿ ತೆಳ್ಳಗೆ ಹಾಕ್ಬಾರ್ದು, ಇದು ಸ್ವಲ್ಪ ದಪ್ಪನೇ ಇರಬೇಕು. ಒಂದು ಸ್ಪೂನ್ ಎಣ್ಣೆ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ದೋಸೆ. ಈಗ ಇನ್ನೊಂದು ಸೈಡು ಬೇಯಿಸೋಣ. ಅದೇ ಥರ ಇನ್ನೊಂದು ದೋಸೆ ಹಾಕೋಣ. ಲೈಟಾಗಿ ಸ್ಪ್ರೆಡ್ ಮಾಡಬೇಕು. ತುಂಬ ರುಚಿಯಾಗಿರುತ್ತೆ ಈ ದೋಸೆ. ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ದೋಸೆ. ಈ ದೋಸೆಗೆ ಚಟ್ನಿ, ಸಾಗು ತುಂಬ ರುಚಿಯಾಗಿರುತ್ತೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.